ಸರ್ವರಿಗೂ ಶರಣು ಶರಣಾರ್ಥಿಗಳು. ಇಂದಿನ ನಾಗರಿಕ ಲೋಕದ ಬೆಳಕಿನ ಕಿರಣಗಳು, ಮುಂದಿನ ನಾಗರಿಕ ಲೋಕದ ಹೆಜ್ಜೆಗಳು ಆಗಿರುವಂತಹ ಸಮಸ್ತ ಕಾರ್ಮಿಕ ಯೋಗಿಗಳೇ, ಕಾರ್ಮಿಕ ದಿನಾಚರಣೆಯ ನಿಮಿತ್ತ ಶುಭಾಶಯಗಳು. ಆತ್ಮೀಯ ಸಮಸ್ತ ಕಾರ್ಮಿಕರೇ, ನಿಮ್ಮ ಸೇವೆಯ ಹಿಂದಿನ ಶ್ರಮವ ನೆನೆದು ನಿಮಗೆ ಧನ್ಯಾತ ಧನ್ಯತಾ ಭಾವನೆಯ ಧನ್ಯವಾದಗಳು. ಬಿಸಿಲು ಮಳೆ ಚಳಿಗೆ ಮೈ ಒಡ್ಡಿ, ಹಗಲು ಇರುಳುಗಳ ಭೇದವನರಿಯದೆ ಉಸಿರು ಉಶ್ಶೆನ್ನುತ ಉಸಿರಾಡಿ ಜಗದ ಜಗತ್ತಿಗೆ ಶ್ರಮ ಜೀವಿಗಳಾದ ಸಮಸ್ತ ಕಾರ್ಮಿಕರಿಗೆ ನಮ್ಮ ಧನ್ಯವಾದಗಳು. ಟೈರೋಡಿಗೆ ಗುರ್ರೆನ್ನುತ ಉರುಳುವ ಚಕ್ರಗಳ ವಾಹನದ ತಳಹದಿ ಮಿರಿಮಿಂಚುವ ಕಟ್ಟಡಗಳೆತ್ತರದತ್ತ ತರಿದು ಚರ್ಮದಿ ಗಾಯಗೊಳ್ಳುತ್ತಲಿರುವ ಕಠಿಣ ಜೀವಿಗಳಾದ ಕಾರ್ಮಿಕರಿಗೆ ನಮ್ಮ ಅಭಿನಂದನೆಗಳು. ಹಣದ ವೈಯಾರದ ಜನರ ಆನಂದಕ್ಕೆ ನುಣುಪು ಚರ್ಮ ಹಿಗ್ಗಿಸಿ ಕುಗ್ಗಿಸುತ್ತಲೀ ವರ್ಣರಂಜಿತ ವಸ್ತು ಉತ್ಪಾದಕೆ ಮೈವರ್ಣವ ಮೈವರ್ಣವ ಹೋಳಿಯಲ್ಲಿ ಕಾಯಕ ನರಿ ಕಾಯಕ ನಿರತ ಕಾರ್ಮಿಕ ಯೋಗಿಗಳಿಗೆ ಧನ್ಯವಾದಗಳು. ಅಗುಳ ಹಿಂದೆ ಅಂಗುಲ ಜಗದಿ ತಂಗುಳ ತಿಂದು ತಿಂಗಳ ಬೆಳಕು ಚೆಲ್ಲುತ್ತ ಉಗುಳ ನುಂಗಿ ಬಗಳಿ ಬಲ್ಲಿದನ ಬಳಿ ಕಾಯಕ ಯಾಚಿಸಿ ಕೂಲಿಗೆ ಮೈಮನ ಬಾಗಿ ನಿಲ್ಲುವ ನಿಮ್ಮ ದೈನ್ಯತೆಗೆ ನಮ್ಮ ಶರಣುಗಳು. ಹರಿದು ಹೋಗುವ ಹಣ ಹಣವ ನಿಲ್ಲಿಸಿ, ಮುರಿದು ಮಾಯವಾಗುವ ಕಾರ್ಖಾನೆ ನಿರ್ಮಿಸಿ, ಕರಗುವ ಕಬ್ಬಿಣದ ಬಂಡಿಹೇರಿ ಮೆರೆವ ಸಿರಿಗರದ ಪುರಜನರೇ, ಕಾರ್ಮಿಕರ ಶ್ರಮವ ಗೌರವಿಸಿ, ಕಾರ್ಮಿಕರ ಶ್ರಮ ಸೇವೆ ಸ್ಮರಿಸಿ, ಕಾರ್ಮಿಕರಿಗೆ ಅಭಿನಂದ ಅಭಿನಂದಿಸಿ ಧನ್ಯವಾದಗಳನ್ನರ್ಪಿಸಿ, ಯಾವತ್ತೂ ಕಾರ್ಮಿಕರಿಗೆ ದೇವರು ಆಯುರಾರೋಗ್ಯ ಸಿರಿ ಸಂಪದ ಭೋಗಭಾಗ್ಯಗಳೊಂದಿಗೆ ಕರುಣಿಸಲಿ ಎಂದು ಹಾರೈಸಿ ಶುಭ ಕೋರುವೆನು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು.